ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. So ಇವತ್ತಿನ ಡೈಲಿ ವ್ಲಾಗ್ ಆ್ಯಸ್ ಯೂಶುವಲ್ ಈವ್ನಿಂಗಿಂದ ಶುರು ಮಾಡಿದ್ದೀನಿ. ಸೊ ಇವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೂಡ ಕೊಡಬೇಕು, ಹಾಗೆ ರೆಸಿಪಿ ಜೊತೆ ಸ್ವಲ್ಪ ಮಾತುಕತೆ ಕೂಡ ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ಸಂಜೆ ಸ್ವಲ್ಪ ಆನ್ಲೈನಲ್ಲಿ ತರಕಾರಿಗಳೆಲ್ಲನೂ ಕೂಡ ಆರ್ಡರ್ ಮಾಡಿದ್ದೆ. ಸೊ ಅದು ಕೂಡ ಬಂತು. ಸೊ ಅದನ್ನು ಕೂಡ ರಿಸೀವ್ ಮಾಡ್ಕೊಂಡಿದ್ದು ಆಯಿತು. ಸೊ ಸಂಜೆ ಊಟಕ್ಕೆ ಇವತ್ತು ನಾನು ಪಪ್ಪು ಮಾಡೋಣ ಅಂತ ಅಂದ್ಕೊಂಡೆ, ಮೆಂತ್ಯ ಪಪ್ಪು. ಸೊ ಅದರ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಆನ್ಲೈನಲ್ಲಿ ಯೂಶಲಿ ತರಕಾರಿ, ಹಾಲು, ಮೊಸರು ಎಲ್ಲದನ್ನು ಕೂಡ ತರಿಸ್ಕೊಂಡಿದ್ದೆ. ಸೊ ಒಂದು ಜೆಪ್ಟೋದಲ್ಲೂ ಆರ್ಡರ್ ಮಾಡಿದ್ದೆ, ಹಾಗೆ ಇನ್ನೂ ಸ್ವಲ್ಪ ಮಿಕ್ಕಿರೋ ತರಕಾರಿನ ಸ್ವಿಗ್ಗಿಲಿ ಆರ್ಡರ್ ಮಾಡಿದ್ದೆ. ಸೊ ಯಾಕೆ ರೀತಿ ಎರಡು ಇದನ್ನು ಯೂಸ್ ಮಾಡಿಕೊಂಡು ನಾನು ಆರ್ಡರ್ ಮಾಡ್ತೀನಿ ಏನು ಅನ್ನೋದನ್ನು ನೆಕ್ಸ್ಟ್ ಬರುವಂತಹ ಮಿನಿ ಬ್ಲಾಗಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ನೀವು ಕೂಡ ಮಿಸ್ ಮಾಡದೆ ನೋಡ್ಬೋದು. ಸೊ ಹಾಗೆಯೇ ತರಕಾರಿ ಬಂದಿರೋದೆಲ್ಲದನ್ನು ಕೂಡ ಇಲ್ಲಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಫ್ರೆಶ್ ಆಗಿರುತ್ತೆ. ಸ್ವಲ್ಪ ಅಷ್ಟು ನನಗೆ ಬ್ಯಾಡ್ ರಿವ್ಯೂ ಅಂತ ನಾನು ಕೊಡಲಿಕ್ಕೆ ನಿಜವಾಗ್ಲೂ ಆಗಲ್ಲ, because ನನಗೆ ಬಂದಿರೋ ತರಕಾರಿ ಇವತ್ತಿನವರೆಗೂ ಕೂಡ ಯಾವುದು ಕೆಟ್ಟದಾಗಿರೋದೇನು ಬಂದಿಲ್ಲ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಸೊ ಅದೆಲ್ಲದನ್ನು ಜೋಡಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಾನು ಒಂದು ಟ್ರೈಪಾಡ್ ಕೂಡ ಆರ್ಡರ್ ಮಾಡಿದ್ದೆ ಅಮೆಜಾನ್ನಲ್ಲಿ, ಅದು ಕೂಡ ರಿಸೀವ್ ಆಗಿತ್ತು. ಸೊ ಅದನ್ನು ಕೂಡ ತೊಗೊಂಡು ಬಂದು ನಿಮ್ಮ ಜೊತೆ ರಿವ್ಯೂ ಶೇರ್ ಮಾಡೋಣ ಅಂತ ಕೂತ್ಕೊಂಡೆ. ಬಟ್ ಯೂಶಲಿ ರಿವ್ಯೂಸನ್ನು ಕೊಡುವಾಗ ಇದನ್ನ ತೊಗೊಳ್ಳಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ 101% ನಾನು ನಿಮಗೆ ಹೇಳ್ತೀನಿ, ಯಾರು ಕೂಡ ಈ ಟ್ರೈಪಾಡನ್ನು ನಿಜವಾಗ್ಲೂ ಬೈ ಮಾಡೋಕ್ಕೆ ಹೋಗಬೇಡಿ. Because ತುಂಬ ಅಂದರೆ ತುಂಬಾ ವರ್ಸ್ಟಾಗಿತ್ತು ಕ್ವಾಲಿಟಿ, ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಬಟ್ ರಿವ್ಯೂಸ್ ಎಲ್ಲ ಏನೋ ಗೊತ್ತಿಲ್ಲಪ್ಪ, ಸ್ವಲ್ಪ ಜನ ಚೆನ್ನಾಗೇ ಹಾಕಿದ್ರು ಎಲ್ಲರೂ ಕೂಡ. ಬಟ್ ಗೊತ್ತಿಲ್ಲ, ಇತ್ತೀಚೆಗೆ ಒಂದು ಬಿಸ್ನೆಸ್ ಥರ ಆಗ್ಬಿಟ್ಟಿದೆ ಅಲ್ವಾ, ರಿವ್ಯೂಸ್ ಕೊಟ್ಟರೆ ಇಷ್ಟು ರಿವ್ಯೂಸಿಗೆ ಇಷ್ಟು ಅಮೌಂಟ್ ಅಂತ ಕೂಡ ಪೇ ಮಾಡ್ತಾರೆ. ಸೊ ಮೇ ಬಿ ಆ ಥರ ಕೂಡ ಇದ್ದರೂ ಇರಬಹುದು. ಸೊ ನಿಜ ನಾನು ಇದೇ ಥರ ಆಗಿರುತ್ತೆ ಅಂತ ಹೇಳ್ತಾ ಇಲ್ಲ, ಬಟ್ ಇದ್ದರೂ ಇರ್ಬೋದು. ಯಾಕಂದರೆ ನಮ್ಮ ಜೊತೆ ವರ್ಕ್ ಮಾಡೋರೆ ಕೆಲವೊಬ್ಬರೆಲ್ಲ ಆ ಥರ ರಿವ್ಯೂಸ್ ಕೊಟ್ಟರೆ ಅಮೌಂಟ್ ಕೊಡ್ತಾರೆ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಹಾಗಾಗಿ ಸೊ ನೋಡ್ತಾ ಇದ್ದೀರಾ, ಇಲ್ಲ ಇಲ್ವಿ ಇಲ್ಲಿ ಸ್ಕ್ರೂ ಎಲ್ಲ ತುಂಬಾ ಲೂಸಾಗಿತ್ತು, ಆಲ್ರೆಡಿ ಇಲ್ಲಿ ಕನೆಕ್ಷನ್ ಎಲ್ಲ ಬಿಟ್ಟೋಗ್ಬಿಟ್ಟಿತ್ತು. ಮತ್ತು ಆ ಪ್ಲಾಸ್ಟಿಕ್ ಕ್ವಾಲಿಟಿ ಏನಿದೆ ಅಲ್ವಾ ಮೆಟಲ್ದು, ಸೊ ಅದು ಕೂಡ ತುಂಬಾ ಲೋ ಕ್ವಾಲಿಟಿ ಆಗಿತ್ತು. ಹಾಗಾಗಿ ಸೊ ನಾನು ಆಲ್ರೆಡಿ ಇದನ್ನು ಒಂದು ಶಾರ್ಟಲ್ಲೂ ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ಇದು ಯಾವ ಬ್ರ್ಯಾಂಡಿಂದು ಏನು ಅಂತ ಹೇಳಿ. ಸೊ ಖಂಡಿತ ನೀವು ಕೂಡ ಶಾರ್ಟ್ಸ್ನ ಒಂದ್ಸಲ ಚೆಕ್ ಮಾಡಿ. ಈ ಬ್ರ್ಯಾಂಡ್ ಖಂಡಿತ ಅಮೆಜಾನ್ನಲ್ಲಿ ತೊಗೊಳಕ್ಕೆ ಹೋಗಬೇಡಿ, ತುಂಬಾ ವರ್ಸ್ಟ್ ಅಂತಲೇ ಹೇಳ್ಬೋದು, ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ಸೊ ನನ್ನ ಹತ್ರ ಆಲ್ರೆಡಿ ಟ್ರೈಪಾಡ್ ಇತ್ತು, ಬಟ್ ಏನಂದರೆ ಇವಾಗಿರೋ ಟ್ರೈಪಾಡ್ ಬಂದುಬಿಟ್ಟು ಸ್ವಲ್ಪ ದೊಡ್ಡದು. ಸೊ ನಾನೇನಾದರೂ ಚಿಕ್ಕ ಪುಟ್ಟ ಏನಾದ್ರು ಮಿನಿ ವ್ಲಾಗ್ಸ್ನೆಲ್ಲ ಮಾಡುವಾಗ ಸುಮ್ಮನೆ ದೊಡ್ಡ ಟ್ರೈಪಾಡ್ ಓಪನ್ ಮಾಡಿ ಯಾಕೆ ಮಾಡೋದು, ಅಟ್ಲೀಸ್ಟ್ ಒಂದು ಚಿಕ್ಕದು ಈ ಥರ ಇದ್ದರೆ ಸ್ವಲ್ಪ ನನಗೆ ಯೂಸ್ ಮಾಡೋಕ್ಕೂ ಕೂಡ ಕಂಫರ್ಟಬಲ್ ಇರುತ್ತಲ್ವ ಅಂತ ಅಂದ್ಬಿಟ್ಟು ಆರ್ಡರ್ ಮಾಡಿದ್ದು. ಬಟ್ ನಿಜವಾಗ್ಲೂ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಸೊ ಖಂಡಿತ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ಜನ ಕೆಲವೊಬ್ಬರು ಯೂಟ್ಯೂಬರ್ಸ್ ಕೂಡ ನನ್ನ ವೀಡಿಯೋಸ್ನ ನೋಡ್ತೀರಾ ಅಂತ ಗೊತ್ತಾಯಿತು ರೀಸೆಂಟಾಗಿ. ಹಾಗಾಗಿ ಈ ಒಂದು ರಿವ್ಯೂಸ್ ಕೊಟ್ಟರೆ ನಿಮ್ಗಾದ್ರೂ ಬೇಕಾದ್ರೆ ಹೆಲ್ಪ್ ಆದರೂ ಆಗ್ಬೋದು ಅಂತ ಹೇಳಿ ಇದ್ರ ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟೆಲ್ಲ ಆದಮೇಲೆ so as usual Sunday means ಈವ್ನಿಂಗಲ್ಲಿ ಕೆಲಸಗಳಿದ್ದೇ ಇರುತ್ತೆ ಅಲ್ವಾ. ಬಟ್ ಇತ್ತೀಚೆಗೆ ಮನೇಲಿ ನಂದು ಕೂಡ ಕೆಲಸಗಳು ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ.
Because ಸ್ವಲ್ಪ ದಿನ ಎಲ್ಲದರಿಂದ ಕೂಡ ಬ್ರೇಕ್ ಬೇಕಂತ ಅನಿಸಿತ್ತು. ಹಾಗಾಗಿ ಕೆಲಸಗಳನ್ನು ಕೂಡ ಈವ್ನಿಂಗ್ ರೂಟೀನ್ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಆ್ಯಸ್ ಯೂಶ್ವಲ್ ನಾರ್ಮಲ್ ರೂಟೀನ್ಗೆ ಬರಲೇಬೇಕು, ಅದಕ್ಕೋಸ್ಕರ ಸ್ವಲ್ಪ ಪ್ರಯತ್ನ ಕೂಡ ಮಾಡ್ತಾಯಿದ್ದೀನಿ. ಸೊ ಎನಿವೇ, ಏನೇ ಕೆಲಸ ಬಿಟ್ಟರು ಕೂಡ ಹೆಣ್ಮಕ್ಳು ಅಡುಗೆ ಕೆಲಸ ಅಂತೂ ಬಿಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಸೊ ಅಡುಗೆ ಮನೆಗೆ ಬಂದಿದ್ದ ತಕ್ಷಣ ತರಕಾರಿ ಎಲ್ಲನೂ ಕೂಡ ಹೆಚ್ಕೊಂಡು, ಏನಿಲ್ಲ, ತುಂಬಾ ಸಿಂಪಲ್ ಆಗಿದ್ದಕ್ಕೆ ಜಸ್ಟ್ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಮೆಂತ್ಯ ಸೊಪ್ಪು ಇಷ್ಟೇ ಬೇಕಾಗಿರೋದು ತರಕಾರಿಗಳಲ್ಲಿ. ಸೊ ಇದೆಲ್ಲದನ್ನು ಕೂಡ ರೆಡಿ ಮಾಡಿಕೊಂಡ್ರೆ ಮಾಡ್ಕೊಳ್ಳೋದು ಕೂಡ ಎಷ್ಟೊತ್ತಾಗುತ್ತೆ ಅಲ್ವಾ? ತುಂಬಾ ಸಿಂಪಲ್ಲಾಗೇ ಮಾಡ್ಬೋದು. ಸೊ ಹಾಗೆಯೇ ನನಗೆ ಮೊನ್ನೆ ಮೀನ್ಸ್ ಒಂದು 4 ಡೇಸ್ ಬ್ಯಾಕಲ್ಲಿ ಒಂದು ಮೆಸೇಜ್ ಕಮೆಂಟ್ ಬಂದಿತ್ತು ಇನ್ಸ್ಟಾಗ್ರಾಮಲ್ಲಿ. ಏನಂದರೆ ಮೀನ್ಸ್ ನೀವು ಯಾವುದೆಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾಯಿದ್ದೀರಾ, ಹೇಗೆ ಯೂಸ್ ಮಾಡೋದು, ಅರ್ನಿಂಗ್ಸ್ ಹೇಗಿದೆ ನಿಮಗೆ, ಏನು ನಿಮ್ಮ ಒಪಿನಿಯನನ್ನು ನೀವು ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಇದ್ರ ಬಗ್ಗೆ ಒಂದು ಡೀಟೇಲ್ ವೀಡಿಯೋ ಮಾಡಬೇಕಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಸೊ because ತುಂಬ ಜನಕ್ಕೆ ಯೂಟ್ಯೂಬ್ ಅಂದ ತಕ್ಷಣ ಲಕ್ಷ ಲಕ್ಷ ದುಡಿತಾ ಇದ್ದಾರೆ ಅನ್ನೋ ಒಂದು ಥಾಟ್ ಇದೆ. ಸೊ ಖಂಡಿತವಾಗ್ಲೂ ಲಕ್ಷ ಲಕ್ಷ ದುಡಿಯೋರು ಕೂಡ ಇದ್ದಾರೆ. ಸೊ ಆದರೆ ಅದು ಹೇಗೆ ಏನು ಎತ್ತ ಇನ್ ಡೀಟೇಲಾಗಿ ಒಂದು ಸಪ್ರೇಟ್ ವ್ಲಾಗ್ನ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ನೀವು ಕೂಡ ನೋಡಿ. ಯಾರಾದರೂ ಮನೇಲೇ ಕೂತ್ಕೊಂಡು ಏನಾದ್ರು ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡಬೇಕು ಅಥವಾ ನನಗೂ ಯೂಟ್ಯೂಬ್ ಮಾಡೋ ಐಡಿಯಾ ಇದೆ, ಮೀನ್ಸ್ ಇಷ್ಟ ಇದೆ, ಬಟ್ ಹೇಗೆ ಏನು ಅಂತ ಪ್ರಾಪರಾಗಿ ಐಡಿಯಾಸ್ ಇಲ್ಲ ಅನ್ನೋರು ಕೂಡ ಖಂಡಿತ ವೀಡಿಯೋನ ನೋಡಿ ಮಾಡ್ಬೋದು. ಸೊ ಇವಾಗ coming to the recipe. So ರೆಸಿಪಿಗೆ ನಾನಿಲ್ಲಿ ಒಂದು ಕುಕ್ಕರಲ್ಲಿ ಒಂದು 50ರಿಂದ 100 ಗ್ರಾಮಷ್ಟು ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಬೇಳೆನ ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಕರ್ಬೇವನ್ನ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಇಷ್ಟನ್ನು ಕೂಡ ಹಾಕಿಬಿಟ್ಟು ಅದು ಮುಳುಗೋಕೆ ಎಷ್ಟು ನೀರು ಬೇಕಲ್ವ ಅಷ್ಟು ನೀರನ್ನು ಹಾಕಿಬಿಟ್ಟು ನಾನೊಂದು 4ರಿಂದ 5 ವಿಷಲ್ನ ಬರ್ಸ್ಕೊಂಡಿದ್ದೆ. ಸೊ 4ರಿಂದ 5 ವಿಷಲಿಗೆ ಬೇಳೆ ಆಲ್ಮೋಸ್ಟ್ ಮೆತ್ತಗೆ ಚೆನ್ನಾಗೇ ಬೆಂದಿತ್ತು ಅಂತಲೇ ಹೇಳ್ಬೋದು. ಸೊ ನಂತರ ಈ ಬೇಳೆ ಎಲ್ಲ ಏನು ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಅಲ್ವಾ, ಸೊ ಅದನ್ನು ನೀವು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಆದಷ್ಟು ಚೆನ್ನಾಗಿ ಜಾಸ್ತಿ ಸ್ಮ್ಯಾಶ್ ಮಾಡಿ. ಅವಾಗ ಏನಂದರೆ ಪಪ್ಪು ಅಲ್ಲಿ ನೀವು ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀರಾ ಅಲ್ವಾ, ಸೊ ಅವಾಗ ಇನ್ನೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದಕ್ಕೆ. ಸೊ ಇಲ್ಲ ಹಾಗೆ ಬೇಳೆ ಬೇಳೆ ಥರ ಇದ್ದರೆ ಪಪ್ಪಲ್ಲಿ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಈ ರೀತಿ ಫುಲ್ಲು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಇವಾಗ ಸ್ಮ್ಯಾಶ್ ಮಾಡಿರೋದಕ್ಕೇ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ. ಅದ್ರ ಹುಳಿ ಕೂಡ ತೊಗೊಂಡು ಇವಾಗ ನಾನು ಅದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಂತರ ಇವಾಗ ಒಗ್ಗರಣೆಗೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಮೀನ್ಸ್ ಒಂದು ಪ್ಯಾನಲ್ಲಿ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ, ನಂತರ ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೆ. ನೀವು ಯಾವ್ದಾದ್ರು ಒಂದನ್ನು ಬೇಕಾದರೂ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಸೊ ಇದಿಷ್ಟನ್ನು ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ನೀವು ಬಾಡಿಸ್ಕೊಳ್ಬೇಕಾಗತ್ತೆ. ಸೊ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಘಮ ಬರ್ತಾ ಇರುತ್ತೆ, ಅವಾಗ ಇನ್ನೂ ಟೇಸ್ಟ್ ಚೆನ್ನಾಗಿ ಅನ್ಸುತ್ತೆ. ಹಾಗಾಗಿ ನಂತರ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈರುಳ್ಳಿ ಪೂರ್ತಿ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಕೂಡ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ನೀವು ಬಾಡಿಸ್ಕೊಳ್ಬೇಕಾಗತ್ತೆ.
ನಂತರ ನಾನಿಲ್ಲಿ 2 ಮೀಡಿಯಮ್ ಸೈಜ್ ಟೊಮೆಟೊನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕೊಳ್ತಾ ಇದ್ದೀನಿ. ಸೊ ಟೊಮೆಟೊ ಬೇಗ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡು ಟೊಮೆಟೊನ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊ ಫುಲ್ಲು ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೀನ್ಸ್ ಅಟ್ಲೀಸ್ಟ್ ಒಂದು 70 to 80% ಆದರೂ ಟೊಮೆಟೊ ಬೆಂದಿರಬೇಕು ಎಣ್ಣೆಯಲ್ಲಿ. ಸೊ ಅಲ್ಲಿವರೆಗೂ ಕೂಡ ನೀವು ಇದನ್ನು ಚೆನ್ನಾಗಿ ಈ ರೀತಿ ಬಾಡಿಸ್ಕೊಳ್ಬೇಕಾಗುತ್ತೆ. ಟೊಮೆಟೊ ಅಷ್ಟು ನೀಟಾಗಿ ಬೆಂದಿಲ್ಲ ಅಂದರೆ ಸೊಪ್ಪು ಹಾಕಿದಾಗ ನಾವು ಸೊಪ್ಪೇನು ಬೇಗ ಬೆಂದೋಗ್ಬಿಡುತ್ತೆ ಅಲ್ವಾ, ಆಮೇಲೆ ಸರಿಯಾಗಿ ಬೇಯೋದಿಲ್ಲ, ಅದಕ್ಕೋಸ್ಕರ. ಸೊ ಈ ರೀತಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಸೊ ಈ ರೀತಿ ಎಲ್ಲ ಹಾಕಿರಬೇಕು. ಸೊ ಟೊಮೆಟೊ ಸ್ಮ್ಯಾಶ್ ಆಗ್ತಾ ಆಗ್ತಾ ಎಣ್ಣೆ ಬಿಡ್ತಾ ಇರುತ್ತೆ. ಆ ರೀತಿ ಆದಮೇಲೆ ನೀವು ಏನು ಹೆಚ್ಚಿಟ್ಕೊಂಡಿದ್ದೀರಾ ಅಲ್ವಾ, ಆ ಮೆಂತ್ಯ ಸೊಪ್ಪನ್ನು ಹಾಕಬೇಕಾಗುತ್ತೆ. ಸೊ ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಪಪ್ಪುನ ಮಾಡ್ತಾಯಿದ್ದೀನಿ. ನೀವು ಪಾಲಕ್ ಪಪ್ಪು ಕೂಡ ಮಾಡ್ಬೋದು, ಮೀನ್ಸ್ ಸೇಮ್ ಪ್ರೊಸೀಜರೇ, ಬಟ್ ನೀವು ಪಾಲಕ್ ಸೊಪ್ಪನ್ನ ಹಾಕಬೇಕಾಗುತ್ತೆ ಅಷ್ಟೇ. ಸೊ ಇದೇ ಥರ ನೀವು ಸೊಪ್ಪನ್ನು ಹಾಕ್ಬಿಟ್ಟು ಬಾಡಿಸ್ಕೊಳ್ಳಿ. ಅದೇನು ಒಂದು 5 ನಿಮಿಷ ಅಷ್ಟೇ, ಜಾಸ್ತಿ ಏನು ಬೇಕಾಗಲ್ಲ. ಸೊ ಇಷ್ಟನ್ನು ಹಾಕಿಬಿಟ್ಟು ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಸೊಪ್ಪನ್ನು ಬಾಡಿಸ್ಕೊಳ್ಬೇಕಾಗುತ್ತೆ. ಸೊ ಅದೇ ಒಂದು ಇದರಲ್ಲಿ ಬಿಸಿಯಲ್ಲೇ ಸೊಪ್ಪೆಲ್ಲ ನೀಟಾಗಿ ಬೆಂದೋಗುತ್ತೆ. ನಂತರ ನೀವು ಏನು ಬೇಳೆನ ಆವಾಗಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ಒಂದು ಸೊಪ್ಪಿರುವಂತಹ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಚೆನ್ನಾಗೆಲ್ಲನೂ ಕೂಡ ಬೆಂದಿದೆ ಅಂತ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಉಪ್ಪು ಹಾಕೋದು ಒಂದು ಮೀನ್ಸ್ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ನೀವು ನೋಡಿಕೊಂಡು ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಸೊ ಎಲ್ಲನೂ ಕೂಡ ಹಾಕ್ಕೊಂಡು ಒಮ್ಮೆ ಟೇಸ್ಟ್ ನೋಡಿ, ಉಪ್ಪು ಖಾರ ಏನಾದ್ರು ಕಡಿಮೆ ಅನಿಸ್ತಾ ಇದೆಯಾ ಏನು ಅಂತ ಹೇಳಿ. ನಿಮಗೇನಾದ್ರು ಹಸಿಮೆಣ್ಸಿನ್ಕಾಯಿ ಖಾರ ಕಡಿಮೆ ಇರುತ್ತೆ ಅಂದರೆ ನೀವು ಬೇಕಾದ್ರೆ ಸ್ವಲ್ಪ ಖಾರದ ಪುಡಿ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲ ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಇದ್ದಿದ್ದರಿಂದ ನಾನು ಆ್ಯಡ್ ಮಾಡಿಲ್ಲ. ಸೊ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಕುದಿಸಿದ್ರೆ ರೆಸಿಪಿ ರೆಡಿ ಆಯಿತು. ಸೊ I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.